ಸಿದಳು. ಅರೆ, ಇದೇನು ಮಾಡ್ತಿದ್ದೀನಿ ನಾನು? ನನ್ನನ್ನು ಮುಟ್ಟಬೇಡ ಅಂತ ಈ ರೌಡಿಗೆ ಹೇಳಿ ನಾನೇ ಇವನನ್ನು ಮುಟ್ತಿದ್ದೀನಲ್ಲ ಪದೇ ಪದೇ ಎಂದುಕೊಂಡವಳೇ ಎದುರಿಗಿದ್ದ ಸೋಫಾದಲ್ಲಿ ಬಂದು ಕುಳಿತು ಶ್ರೀಯನ್ನೇ ನೋಡಿದಳು. ಶಾಂತತೆಯಿಂದ ಕಂಗೊಳಿಸುತ್ತಿತ್ತು ಅವನ ಮುಖ. ಉಕ್ಕಿ ಭೋರ್ಗರೆವ ಸಮುದ್ರ ಶಾಂತವಾದಂತೆ ಅನ್ನಿಸಿತ್ತು ಅವನನ್ನು ಕಂಡು. ಎಷ್ಟು ಗಟ್ಟಿಯಾಗಿದ್ದರೂ ಮನಸ್ಸಲ್ಲಿ ಎಷ್ಟೊಂದು ಮೃದು ಇವನು. ಎಲ್ಲರ ಜೊತೆ ಎಷ್ಟು ಚೆನ್ನಾಗಿರ್ತಾನೆ ತಮಾಷೆ ಮಾಡಿಕೊಂಡು, ಆದರೂ ತನ್ನ ಹಠನೇ ತೋರಿಸ್ತಾ ಎಲ್ರಿಗೂ ಇಷ್ಟ ಆಗ್ತಾನೆ. ಎಷ್ಟೊಂದು ರಹಸ್ಯ ಇದೆ ಈ ರೌಡಿ ಮನಸ್ಸಲ್ಲಿ. ನಮ್ಮಿಬ್ಬರ ರಹಸ್ಯನೂ ಮುಚ್ಚಿಟ್ಕೊಂಡಿದ್ದಾನೆ ಅಲ್ವಾ? ನನ್ನ ಜಾನಕಿಯವರು ಅಂದಾಗ ಎಷ್ಟು ಖುಷಿ ಕೊಡ್ತು ಅವನ ಆ ಮಾತು ನನಗೆ. ಅಷ್ಟಕ್ಕೂ ನನಗೆ ಹೆದರಿಕೆ ಆದಾಗ ನಾನು ಯಾಕೆ ಇವನನ್ನು ಅಷ್ಟು ಬಿಗಿಯಾಗಿ ಹಿಡಿದಿದ್ದೆ? ಅದೇನೋ ಇವನ ಜೊತೆ ಇದ್ದಾಗೆಲ್ಲ ಸೇಫ್ಟಿ ಫೀಲ್ ಆಗುತ್ತೆ ನನಗೆ. ಯಾಕೆ? ಮಾವಯ್ಯ ಹೇಳಿದ್ರು ನಾನೇ ಇವನ ಜೀವ ಅಂತ. ನಾನು ಅಂದರೆ ಅಷ್ಟೊಂದು ಇಷ್ಟನ ಇವನಿಗೆ? ಅದಕ್ಕೆ ಮದುವೆಗೂ ಮೊದಲು ಅಷ್ಟೆಲ್ಲ ಮಾಡಿ ನನ್ನ ಮದುವೆ ಆಗಿದ್ದಾನ. ಆದರೆ ಊರಿನ ಬಗ್ಗೆನೇ ಯೋಚನೆ ಮಾಡೋನು, ತನ್ನ ತಂದೆನ ಕಷ್ಟದಲ್ಲಿ ನೋಡದೇ ಇರೋನು ನನ್ನ ಜೊತೆ ಅಷ್ಟೊಂದು ಕೆಟ್ಟದಾಗಿ ನಡ್ಕೊಳ್ಳೋಕೆ ಹೇಗೆ ಸಾಧ್ಯ? ಯಾಕೋ ನನ್ನ ಮನಸ್ಸು ಒಪ್ತಿಲ್ಲ. ನಿಜವಾಗ್ಲೂ ನಾನು ಇವನನ್ನು ತಪ್ಪಾಗಿ ತಿಳ್ಕೊಂಡಿದ್ದೀನಿ ಅನ್ನಿಸ್ತಿದೆ ನನಗೆ. ಹೇಗೆ ಬಗೆಹರಿಸಲಿ?